Amrutha TV Karnataka news ಚಾನೆಲ್ಗೆ ಸ್ವಾಗತ. ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ಲ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಹಳ್ಳಕ್ಕೆ ಹೊಂದಿಕೊಂಡಂತೆ ಇರುವ ಸ್ಮಶಾನದಲ್ಲಿ ಆಸ್ಪತ್ರೆಗೆ ಬಳಸಲಾಗುವ ಔಷಧಿ ಮತ್ತು ಆಪರೇಷನ್ಗೆ ಬಳಸುವಂತಹ ಬಟ್ಟೆ, ಕೈಗೌಸ್ಗಳನ್ನು ಬಿಸಾಡಿದ್ದ ಪ್ರಕರಣ ಬೆಳಕಿಗೆ ಬಂದಿದೆ. ಸರ್ಕಾರಿ ಆಸ್ಪತ್ರೆಗಳಾಗ್ಲಿ ಅಥವಾ ಖಾಸಗಿ ಆಸ್ಪತ್ರೆಗಳಾಗ್ಲಿ ಬಳಕೆ ಮಾಡಿದಂತಹ ಔಷಧಿಗಳನ್ನ ಅಥವಾ ಸೂಜಿ ಅಂತಹ ಹರಿತವಾದ ವಸ್ತುಗಳನ್ನ, ಕೈಗೌಸ್ಗಳನ್ನು, ಅವಧಿ ಮೀರಿದ್ದ ಔಷಧಿ ಮತ್ತು ಸಿರಿಂಜ್ಗಳನ್ನು ಎಲ್ಲಿ ಬೇಕಾದಲ್ಲಿ ಬಿಸಾಡುವಂತಿಲ್ಲ. ಅವುಗಳನ್ನು ತ್ಯಾಜ್ಯ ವಿಲೇವಾರಿ ನಿಯಮದಂತೆ ಸುಡಬೇಕು ಅಥವಾ ಗುಂಡಿ ತೋಡಿ ಮುಚ್ಚುವ ಕೆಲಸ ಮಾಡದೆ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ಲ ಗ್ರಾಮದ ಹಳ್ಳದ ಸ್ಮಶಾನದಲ್ಲಿ ಚೆಲ್ಲಾಡಿದ್ದನ್ನ ಕಂಡು ಗ್ರಾಮಸ್ಥರು ಭೀಮಾ ವಾಹಿನಿಯ ಸಂಪಾದಕರನ್ನು ಸಂಪರ್ಕಿಸಿದ್ರು.
ಗುಳೇದಗುಡ್ಡ ತಾಲೂಕಿನಲ್ಲಿ ಸಂಬಂಧಪಟ್ಟಂಥ ಕೋಟೆಕಲ್ ಕೋಟೆಕಲ್ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂಥ ಇದು ಮಶಾಣ. ಏನು ಈ ಮಶಾಣದಲ್ಲಿ ಇಂಥದ ಕೆಲಸಗಳೆಲ್ಲ ನಡೆಯಾಕತ್ತಾವ. ಇವು ಸಾರ್ವಜನಿಕರಿಗೆ ಸೂಜಿ ಕಂಡಾಪಟ್ಟಿ ಸೂಜಿ ಹಾಕಾಕತ್ತಾರ ಇಲ್ಲಿ. ಸೂಜಿ, ಅವ್ರು ಹಾಕುವಂಥ ಬಟ್ಟೆ, ಹೊಲಸಾಟ, ಆಸ್ಪತ್ರೆಗೆ ಸಂಬಂಧಪಟ್ಟಂಥ ಹೊಲಸಾಟಗಳನ್ನು ಎಲ್ಲ ಇಲ್ಲಿ ತಂದು ಹಾಕುವಂಥ ಕೆಲಸಗಳ ಮಾಡಾಕತ್ತಾರ.
ಸಂಪಾದಕರನ್ನು ಸಾರ್ವಜನಿಕರು ಔಷಧಿ ಚೆಲ್ಲಾಡಿದ್ದ ಸ್ಥಳಕ್ಕೆ ಕರೆದುಕೊಂಡು ಬರುವಷ್ಟರಲ್ಲಿಯೇ ಅಲ್ಲಿ ಚೆಲ್ಲಾಡಿದ್ದ ಆಸ್ಪತ್ರೆಯಲ್ಲಿ ಬಳಕೆ ಮಾಡಿದ್ದ ವಸ್ತುಗಳನ್ನ ಬೆಂಕಿ ಹತ್ತಿಸಿ ಸಾಕ್ಷಿ ನಾಶಪಡಿಸುವ ಪ್ರಯತ್ನ ಕೂಡ ನಡೆದಿತ್ತು. ಈ ಬಗ್ಗೆ ನಾವು ವಿಡಿಯೋ ಚಿತ್ರೀಕರಣ ಮಾಡಿದ್ದಾಗ ಅರೆಬೆಂದ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಬಳಕೆ ಮಾಡಿದಂತಹ ವಸ್ತುಗಳು ಕಂಡುಬಂದವು. ಅವಧಿ ಮೀರಿದ್ದ ಮತ್ತು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಳಸಿದ್ದ ಔಷಧ ಬಾಟ್ಲಿ, ಗುಳಿಗಿ, ಸಿರಿಂಜ್ಗಳನ್ನ ಹಳ್ಳದ ಸ್ಮಶಾನದಲ್ಲಿ ಬಿಸಾಡಿದ್ರಿಂದ ರಾತ್ರಿ ವೇಳೆ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಹೋದವರಿಗೆ ಮತ್ತು ದನ, ಕುರಿ, ಆಡು ಮೇಯಿಸಲು ಹೋದ ಜನರ ಕಾಲಿಗೆ ಗೊತ್ತಿಲ್ಲದೆ ತುಳಿದು ಗಾಯಗಳಾಗಿ ತೊಂದರೆ ಪಡುವ ಸಾಧ್ಯತೆ ಇದೆ. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಳಸಿದ್ದ ಔಷಧಗಳನ್ನ ಬೇಕಾಬಿಟ್ಟಿಯಾಗಿ ಹಳ್ಳದ ಸ್ಮಶಾನದಲ್ಲಿ ಬಿಸಾಡಿದ್ದವರು ಯಾರೆಂಬುದನ್ನ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ಚಿ ಸ್ಮಶಾನ ರಸ್ತೆ ಪಕ್ಕದಲ್ಲಿ ಬಿಸಾಡಿದ್ದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಕೋಟೆಕಲ್ಲ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇಲ್ಲಿ ದವಾಖಾನೆಯ ಗುಳಿಗೆ, ಸೂಜಿ, ವೇಸ್ಟೇಜ್ ಔಷಧಗಳನ್ನು ಪಂಚಾಯತಿ ಕಸದ ಗಾಡಿಯಲ್ಲಿ ಹಾಕಿ ಇಲ್ಲಿ ತಂದು ಅದನ್ನು ಡಂಪ್ ಮಾಡ್ತಾರೆ. ಅದರಲ್ಲಿ ಸೂಜಿ ಇರ್ತಾವು, ಬಾಟ್ಲಿ ಇರ್ತಾವು, ಎಲ್ಲ ಇರ್ತಾವೆ. ನೋಡ್ರಿ, ಇವು ಸೂಜಿ ನೋಡ್ರಿ ಇಲ್ಲಿ. ಈ ಥರ ಸೂಜಿಗಳ ದಾರಿಯಲ್ಲಿ ಅಡ್ಡಾಡುವಂಥ ಸಾರ್ವಜನಿಕರಿಗೆ ಇದೊಂದು ಸೂಜಿ ತಾಕಿದ್ರ ಆ ಸಾರ್ವಜನಿಕರ ಪರಿಸ್ಥಿತಿ ಏನಾಗ್ಬೋದು? ಇಲ್ಲಿ ಸರಿಯಾಗಿ ಈಗ ನಾವು ಇಲ್ಲಿ ಬರೋದ್ರೊಳಗಾಗಿ ಬೆಳಗ್ಗಿತ್ತು, ಈಗ ಬರೋದ್ರೊಳಗಾಗಿ ಕೆಲವೊಂದಿಷ್ಟು ನಮ್ಮ ಸಾಕ್ಷಿ ನಾಶ ಮಾಡ್ಯಾರ ಸುಟ್ಟು. ಇಲ್ಲಿ ನೋಡಿ, ಕೆಲವು ಆದ್ರೂ ಕೂಡ ಅದಾವು. ಇವು ಗ್ಲೋಸ್ ಎಲ್ಲ ನೋಡಿ ನಾರ್ತಾವು, ಸ್ಮೆಲ್ ನೋಡು, ಆ ಸ್ಮೆಲ್ ತೊಗೊಳಕ್ ಆಗವಲ್ದು ಅಂತ ಸ್ಮೆಲ್ ಐತಿ. ಹಾ, ಈ ಥರ ಆದಪ್ಪ ಅಂತಂದ್ರ ಸಾರ್ವಜನಿಕ ಪರಿಸ್ಥಿತಿ ಏನು? ಇವಕ್ಕೆ ಆದಂಥ ಒಂದು ಈ ಥರ ಮಾಡ್ಬೇಕಂತ ಒಂದು ಪ್ರೊಸೀಜರ್ ಇರ್ತೈತಿ. ಆ ಪ್ರೊಸೀಜರ್ ಪ್ರಕಾರ ಇವ್ರು ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಈ ಥರ ಒಂದು ಕಾನೂನನ್ನ ಗಾಳಿ ತೂರುವಂತ ಇವ್ರು ಕೆಲಸ ಮಾಡಿದ್ರಪ್ಪ ಅಂತಂದ್ರ ಹೆಂಗ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗತೈತಿ. ಇಲ್ಲಿ ಕಸನು ಕೂಡ ಇಲ್ಲಿ ಸ್ಮಶಾನದೊಳಗೆ ಚೆಲ್ತಾರ. ಆ ಈ ತರ ಗುಳಿಗಿ ಆ ಬಾಟ್ಲಿಗಳನ್ನೆಲ್ಲ ತಂದ್ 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 ಹಾಕ್ತಾರ. ಕಾಲ್ ಮಾಡಿ ಬ್ಲಡ್ನು, ಸೂಜಿಗಳು, ಬಾಟ್ಲಿ ಎಲ್ಲ ತಂದು ಹಾಕ್ತಾರೆ. ಇದಕ್ಕೆ ಸಂಬಂಧಪಟ್ಟಂತ ಆಸ್ಪತ್ರೆಗೆ ಮೇಲಾ ಅಧಿಕಾರಿಗಳು ಕೂಡಲೇ ಇದನ್ನ ಕ್ರಮ ಜರುಗಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಕೇಳ್ಕೊಂತೀವಿ. ಸಾರ್ವಜನಿಕರು ಹಲವಾರು ಬರೀ ಇದ್ರ ಬಗ್ಗೆ ಹೇಳ್ಯಾರ. ಇಲ್ಲಿ ತೋರಿ ನೋಡ್ರಿ, ಇವೆಲ್ಲ ನೋಡ್ರಿ, ಸೂಜಿ ನೋಡ್ರಿ ಇಲ್ಲಿ ಸರ್, ಇಲ್ಲಿ ಸೂಜಿ ನೋಡ್ರಿ, ಸೂಜಿ ನೋಡ್ರಿ, ನಾವು ಸೂಜಿಗ ಇದು ಯಾರ್ದ ಖಾಲಿ ಹಾಕಿದ್ರೆ ಹೆಂಗಿದಾವ ಸೂಜಿ? ಹಾಂ, ಸೂಜಿ ನೋಡ್ರಿ ಇಲ್ಲಿ. ಹಾಂ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ಬಾಟ್ಲಿ ಎಲ್ಲ ನೋಡ್ರಿ, ಇಲ್ಲಿ ನೋಡ್ರಿ, ಇವೆಲ್ಲ ಬಾಟ್ಲಿ ನೋಡ್ರಿ ನೋಡ್ರಿ ಬ್ಲಡ್ ಟೆಸ್ಟ್ ಮಾಡಿದ್ದು ಇವನ್ನೆಲ್ಲ ನೋಡ್ರಿ, ಇಲ್ಲೆಲ್ಲ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಚೂರು ಇದು ಆಪರೇಷನ್ ಮಾಡುವಂತ, ಇದು ಆಪರೇಷನ್ ಬ್ಲಡ್ ಕ ಹೆಚ್ಚು ಅದ ಇದು ಮಾಡುವಂತ ಕೆಲಸದ್ದು ಇದೆಲ್ಲ ಖಾಲಿ ಹಾಕಿದ್ರೆ ಹೆಂಗ? ಹ್ಮ್ ಮೂಕ್ ಪ್ರಾಣಿಗಳ ಮೂ ಬಾ.